ಒಬ್ಬ ಯೋಗ ಹೇಳ್ಕೊಡೋ ಒಬ್ಬ ಟೀಚರು ಪಾಪ ಹೆಣ್ಣು ಮಕ್ಕಳಿಗೆ ಮತ್ತೆ ಮದುವೆ ಆಗಿರೋ ಲೇಡೀಸ್ ಇರ್ತಾರೆ, ಯಾರ ಕ್ಲಾಸಸ್ ಬರ್ತಾರೋ ಅವ್ರಿಗೆಲ್ಲ ತುಂಬಾ ಟಾರ್ಚರ್ ಕೊಟ್ಟು ತುಂಬಾ ಕೆಟ್ಟದಾಗ ನಡ್ಕೊಂತಿದ್ದ ಅಂತ ಹೇಳಿದ್ವಿ. ಅವನ ಹೆಸರು ಡಾಕ್ಟರ್ ನಿರಂಜನ್ ಮೂರ್ತಿ ಅಂತ. ಅವ್ನ ಫೋಟೋ ಸಮೇತ ಹಾಕ್ತಾ ಇದೀನಿ. ಆರ್ ಆರ್ ನಗರಲ್ಲಿ ಸನ್ಶೈನ್ ಅಂತ ಒಂದು ಯೋಗ ಇದಿದೆ, ಮತ್ತೆ ಉತ್ತರಹಳ್ಳಿಯಲ್ಲಿ ಇದೆ ಸರ್, ಶಾಂತಿ ಸಾಗರ್ ಹೋಟೆಲ್ ಹತ್ರ ಇದೆ, ಪದ್ಮನಾಭ ನಗರದಲ್ಲಿ ಇತ್ತು, ಇವಾಗ ಉತ್ತರಹಳ್ಳಿಯಲ್ಲಿ ಮಾಡ್ಕೊಂಡಿದ್ದಾನೆ. ಎಂತ ಕಚಡಗಳಂದ್ರೆ ಪ್ರೂಫ್ ಸಮೇತ ಇದೆ ಅವ್ನ್. ಯಾಕೆಂದ್ರೆ ಸುಮಾರು ಜನ ಹೆಣ್ಮಕ್ಳು ಕಾಂಪಿಟೇಷನ್ ಅಂತ ಬಂದಾಗ ಏನ್ ನೋವಾಗ್ತಿದ್ಯಾ, ಮಸಾಜ್ ಮಾಡ್ತೀನಿ ಅನ್ನೋದು ಕೆಟ್ಟ ಕೆಟ್ಟದಾಗೆಲ್ಲ ಮಾಡ್ತಾ ಇದ್ದಾನೆ. ಯಾ ಎಲ್ಲ ತುಂಬಾ ಜನ ಭಯ ಪಡ್ತಾ ಇದಾರೆ. ಯಾಕೆಂದ್ರೆ ಇವ್ನಿಗೆ ಹೈ ಲೆವೆಲ್ ಇನ್ಫ್ಲೂಯೆನ್ಸ್ ಇದೆ, ಒಳ್ಳೊಳ್ಳೆ ಮಿನಿಸ್ಟರ್ಸ್, ಪೊಲೀಸ್ ಅಧಿಕಾರಿಗಳಿದೆ ಅಂತ ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾರಂತೆ, ತುಂಬಾ ಟಾರ್ಚರ್ ಕೊಡ್ತೀರಂತೆ. ನಿನ್ನ ಹತ್ರ ಅಧಿಕಾರಿಗಳಿರ್ಬೋದು, ಆದ್ರೆ ಅವ್ರನ್ನ ಗೆಲ್ಸಿರೋ ಯಜಮಾನಿಗಳು ನಮ್ ಜೊತೆ ಇದಾರೆ. ಜನರು ಜನರ ಕಣ್ಣಿಗೆ, ಪ್ರಪಂಚ ಕಣ್ಣಿಗೆ ಒಳ್ಳೆ ತರ ಕಾಣಿಸ್ಕೋತಾರೆ. ಇವ್ರ ಒಳಗಿರೋ ಕಚಡ ಬುದ್ಧಿ ಈಚೆ ಯಾರು ತೋರ್ಸಲ್ಲ, ಯಾಕೆಂದ್ರೆ ಅಲ್ಲೇ ದುಡ್ಡು ಕೊಟ್ಟು ಮುಚ್ಚಾಕ್ಬಿಡ್ತಾರೆ. ಆದ್ರೆ ಸಾಧ್ಯ ಇಲ್ಲ ಈ ಸತಿ ಮಾತ್ರ. ಇವನ ಹೆಸರು ಡಾಕ್ಟರ್ ನಿರಂಜನ್ ಮೂರ್ತಿ ಅಂತ. ದಯವಿಟ್ಟು ಇವನಿಂದ ಯಾರ್ಯಾರಿಗೆ ಅನ್ಯಾಯ ಆಗಿದ್ಯೋ ದಯವಿಟ್ಟು ನೀವೆಲ್ಲ ಮುಂದೆ ಬನ್ನಿ. ಆರ್ ಆರ್ ನಗರ ಸ್ಟೇಷನ್ ನಾಳೆನೆ ಬಂದು ಇವನ್ ಮೇಲೆ ಎಫ್ ಐ ಆರ್ ಮಾಡಿ, ಆಗ್ಲೇ ಬುದ್ಧಿ ಬರೋದು. ನೀವು ಪಾಪ ಹೆಣ್ಮಕ್ಳು ಅಷ್ಟೇ, ಈ ತರ ಏನೋ ನಮ್ಮ ಹೆಸರು ಹಾಳಾಗುತ್ತೋ, ನೀವ್ಯಾಕೆ ಅಲ್ಲಿ ಹೋದ್ರೆ ಅಂತ ನಿಮ್ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇರಾದ್ರೆ ಮುಂದೆ ಈ ತರ ಹೆಣ್ಮಕ್ಳಿಗೆ ಆಗ್ಬಾರ್ದು. ಅದ್ರ ಬಗ್ಗೆ ನೀವು ದಯವಿಟ್ಟು ಯೋಚನೆ ಮಾಡ್ಬೇಕು, ಧ್ವನಿ ಎತ್ತಬೇಕು. ಇವ್ರ ಮೇಲೆ ನಾವು ಆರ್ ಆರ್ ನಗರ ಸ್ಟೇಷನ್ ನಾಳೆ ಕಂಪ್ಲೇಂಟ್ ಮಾಡ್ತಾ ಇದೀವಿ. ಯಾರು ಬಂದ್ರು ಬಂದಿಲ್ಲ ಅಂದ್ರು ನಾನಂತೂ ನಾಳೆ ಆರ್ ಆರ್ ನಗರ ಸ್ಟೇಷನ್ಗೆ ಹೋಗ್ತಾ ಇದೀನಿ. ಇಂಥ ಲೋಫರ್ ಮೇಲೆ ನಾನು ಸ್ಟ್ರಾಂಗ್ ಆಗಿ ಕಂಪ್ಲೇಂಟ್ ಕೊಡ್ತಾ ಇದೀನಿ ಸರ್. ಅದೇನಾಗುತ್ತೋ ಮುಂದೆ ನೋಡ್ಕೊಳ್ಳೋಣ. ಇಂಥ ಆ ಯೋಗ ಕ್ಲಾಸಸ್ ಎಲ್ಲ ಮುಚ್ಚಿ ನಮ್ಮ ಮಗ ಜೈಲಲ್ಲಿ ಇರ್ಬೇಕು.